ನಾಳೆ ವರಮಹಾಲಕ್ಷ್ಮಿ ಹಬ್ಬ ಹಿನ್ನೆಲೆಯಲ್ಲಿ ಮಾರ್ಕೆಟ್ಗೆ ಭಾರೀ ಪ್ರಮಾಣದಲ್ಲಿ ವ್ಯಾಪಾರಸ್ಥರು ಲಗ್ಗೆ ಇಟ್ಟಿದ್ದಾರೆ. ಇದರಿಂದ ಮಾರ್ಕೆಟ್ ಸುತ್ತಮುತ್ತ ಎಲ್ಲಿ ನೋಡಿದ್ರೂ ಕೂಡ ಟ್ರಾಫಿಕ್ ಜಾಮ್ ಆಗಿದೆ. ಕೇವಲ ಮಾರ್ಕೆಟ್ನಲ್ಲಿ ಮಾತ್ರ ಟ್ರಾಫಿಕ್ ಜಾಮ್ ಆಗಿಲ್ಲ, ಕೆಆರ್ ಸರ್ಕಲ್ನಿಂದ corporation, town hall, SP road, ಮಾರ್ಕೆಟ್ವರೆಗೂ ಕೂಡ ಟ್ರಾಫಿಕ್ ಜಾಮ್ ಆಗಿದೆ. ಕಂಗೇರಿ ಕಡೆಯಿಂದ ಬರುವ ರಸ್ತೆಯು ಕೂಡ ಟ್ರಾಫಿಕ್ನಿಂದ ಕೂಡಿತ್ತು. ಇನ್ನು ರಾತ್ರಿ ಮಳೆ ಬಂದಿದ್ರಿಂದ ಜಡಿ ಜಡಿ ಮಳೆ ಬೆಳಗಿನ ಜಾವ ಕೂಡ ಹಾಗೇ ಇತ್ತು. ಆದರೂ ಕೂಡ ಜನರು ದೊಡ್ಡ ಸಂಖ್ಯೆಯಲ್ಲಿ ಮಾರ್ಕೆಟ್ಗೆ ಲಗ್ಗೆ ಇಟ್ಟಿದ್ದಾರೆ. ದೇವರಿಗೆ ಬೇಕಾದ ವಸ್ತುಗಳು, ಹೂವು, ಹಣ್ಣು, ತರಕಾರಿ, ಬಾಳೆ ಎಲೆ, ಬಾಳೆ ದಿಂಬು, ಸಿಹಿ ತಿನಿಸು ಹಾಗೂ ಕೆಲವು ವಸ್ತುಗಳನ್ನು ಖರೀದಿ ಮಾಡಲು ಜನರು ಮುಗಿಬಿದ್ದಿದ್ದಾರೆ. ಇದರಿಂದ ಬೆಳ್ಳಂಬೆಳಗ್ಗೆಯೇ ಎಲ್ಲರಿಗೂ ಕೂಡ ಟ್ರಾಫಿಕ್ ಬಿಸಿ ತಟ್ಟಿದೆ. ಇನ್ನು ಎಂದಿನಂತೆ ಕೆಲಸಕ್ಕೆ ಹಾಜರಾಗುವವರ ಮೇಲೆಯೂ ಈ ಟ್ರಾಫಿಕ್ ಪರಿಣಾಮವನ್ನು ಬೀರಿದೆ. ಸವಾರರು, ಸಾರ್ವಜನಿಕರು ಟ್ರಾಫಿಕ್ನಿಂದ ಸಾಕಷ್ಟು ಸಮಸ್ಯೆಯನ್ನ ಅನುಭವಿಸುತ್ತಿದ್ದಾರೆ. ಅದರಲ್ಲಿ ಜಡಿ ಮಳೆ ಬರುತ್ತಿರೋದ್ರಿಂದ ಬೈಕ್ ಸವಾರರು ಮಳೆಯಲ್ಲಿ ಹಾಗೆ ನಿಂತಿದ್ದು ಕಂಡು ಬಂದಿತು. ಇನ್ನು ಬಿಎಂಟಿಸಿ ಬಸ್ಗಳಂತೂ ಸಾಲುಗಟ್ಟಿದ್ದವು. ಬಸ್ ಪ್ರಯಾಣಿಕರು ಬಸ್ ನಿಂತಲ್ಲೇ ಇಳಿದು ಮಾರ್ಕೆಟ್ ಕಡೆಗೆ ನಡೆದುಕೊಂಡೇ ಹೋಗಿದ್ದಾರೆ. ಎಲ್ಲದರ ನಡುವೆ ಮಾರ್ಕೆಟ್ನಲ್ಲಿ ಯಾವುದೇ ವಸ್ತು ಮುಟ್ಟಲು ಹೋದರೆ ಕೈ ಸುಡುವಂತೆ ಆಗಿದೆ. ಅಂದರೆ ಹಬ್ಬದ ಹಿನ್ನೆಲೆಯಲ್ಲಿ ಹೂವು, ಹಣ್ಣು ಸೇರಿ ಪ್ರತಿ ವಸ್ತುವಿನ ಬೆಲೆ ದುಪ್ಪಟ್ಟಾಗಿದೆ.
ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.